ಶುದ್ಧೋ ಬುದ್ಧಿಪ್ರಿಯ ಶಾಂತೋ, ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ ಮಾಂ ಪಾತು ದೇವದೇವೇಶೋ, ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ. ಭೂಮಿಯ ಮೇಲಾಗಲಿ ತಥಾಸ್ತು, ಆಕಾಶದಲ್ಲಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು. ಏನು ಬರೀ ತಥಾಸ್ತು ಬಿಟ್ಟರೆ ಇನ್ನೇನೂ ಇಲ್ಲ ಬ್ರಹ್ಮನಿಗೆ. ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು. ಅಸ್ತ್ರದಿಂದಾಗಲಿ ಶಸ್ತ್ರದಿಂದಾಗಲಿ ನನಗೆ ಸಾವು ಬರಬಾರದು, ಆಗಲಿ ತಥಾಸ್ತು. ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ನನಗೆ ಮೃತ್ಯು ಬರಬಾರದು. ಮನುಷ್ಯರಿಂದಾಗಲಿ ದೇವತೆಗಳಿಂದಾಗಲಿ ಅಮರರಿಂದಾಗಲಿ ಜಂತುಗಳಿಂದಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು ತಥಾಸ್ತು. ಸುಮ್ಮನೆ ಇಟ್ಕೊಳ್ಳಯ್ಯ, ತಥಾಸ್ತು ತಥಾಸ್ತು. ನಾನು ದೇವತೆಗಳನ್ನು ಗೆಲ್ಲಬೇಕು, ತಥಾಸ್ತು. ನನಗೆ ಸರಿಸಮಾನರಾದ ವೀರರು ಯಾರೂ ಇರಬಾರದು, ತಥಾಸ್ತು. ಸರ್ವಜೀವಿಗಳ ಮೇಲೂ ಸಾರ್ವಭೌಮ ಅಧಿಕಾರ ನನಗೆ ಬೇಕು, ತಥಾಸ್ತು. ನಾನು ತ್ರಿಲೋಕಾಧಿಪತಿ ಆಗಬೇಕು, ತಥಾಸ್ತು. ಸುಸ್ತಾಗ್ಬಿಟ್ಟಿದೆ. ದಿಕ್ಪಾಲಕರ ಮಹಿಮೆಗಳೆಲ್ಲವೂ ನನಗೆ ಸಿಗಬೇಕು, ತಥಾಸ್ತು. ನನ್ನ ತಪಸ್ಸಿನ ಪ್ರಭಾವ ಎಂದಿಗೂ ಕಡಿಮೆ ಆಗಬಾರದು. ಅವನು ಕೇಳಿದ ವರಗಳೆಲ್ಲವನ್ನ ಕರುಣಿಸಿ ಬ್ರಹ್ಮದೇವನು, ಅಪ್ಪ ನೀನು ಒಳ್ಳೆಯವನಾಗಿರಯ್ಯ ಅಂತ ಬೋಧಿಸಿಬಿಟ್ಟು ಅಲ್ಲಿಂದ ಕಾಲು ಕಿತ್ತ, ಸದ್ಯ ಹೋದರೆ ಸಾಕು ಅಂತ. ಯಾಕೆಂದರೆ ಅಮರತ್ವ ಮಾತ್ರ ಕೊಡಲಿಲ್ಲ. ಹಿರಣ್ಯಕಶಿಪು ವರಗಳನ್ನು ಪಡೆದು ವಾಪಸ್ಸು ಬರುವಷ್ಟರೊಳಗಾಗಿ ಇಂದ್ರನು ಮಾಡಿದ ದುಷ್ಟ ಕಾರ್ಯದ ಬಗ್ಗೆ ತಿಳಿತು. ಅವನು ನಾರದರ ಆಶ್ರಮದಲ್ಲಿದ್ದ ಪತ್ನಿ ಪುತ್ರರನ್ನು ಮನೆಗೆ ಕರ್ಕೊಂಡು ಬಂದ. ಅದಕ್ಕೆ ನಾರದರನ್ನು ಮಾತ್ರ ಸ್ವಲ್ಪ ನೋಡಿದ್ರೆ ಗೌರವ, ಇದರ ಎಲ್ಲರನ್ನೂ ಏನೇನೋ ಮಾಡಾಕ್ಬಿಟ್ಟಿದ್ದೆ. ನಾರದರು ಅಂದರೆ ಸ್ವಲ್ಪ, ಯಾಕಂದರೆ ಪತ್ನಿ ಪುತ್ರರನ್ನು ಸಾಕಿದ್ದಾನಲ್ಲ ಅದಕ್ಕೆ. ನಂತರ ಸ್ವರ್ಗದ ಮೇಲೂ ದಂಡೆತ್ತು ಹೋಗ್ಬಿಟ್ಟು ದೇವತೆಗಳನ್ನು ಸೋಲಿಸಿ ತಾನೇ ತ್ರಿಲೋಕಾಧಿಪತಿಯಾದ.
ಅಧಿಕಾರದ ಮದದಿಂದ ಮೂರು ಲೋಕಗಳನ್ನು ಹಿಂಸಿಸತೊಡಗಿದ. ಆಗ ದೇವತೆಗಳು ಶ್ರೀಹರಿಯಲ್ಲಿ ರಕ್ಷಣೆಯನ್ನು ಬೇಡ್ತಿದ್ದಾರೆ. ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ,
ಶರಣಂ ಶರಣಂ ಶ್ರೀಹರೇ,
ಶರಣಂ ಶರಣಂ ಶ್ರೀಹರೇ, ಶರಣಂ
ಶರಣಂ ಶ್ರೀಹರೇ,
ಶರಣಂ ಶರಣಂ ಶ್ರೀಹರೇ,
ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ.
ಕರಿವರದ ತ್ವಂ ಹಿ ಸದಾ,
ಕರಿವರದ ತ್ವಂ ಹಿ ಸದಾ,
ಶ್ರಯಣೀಯೋ ಶಾರ್ತಾನಾಂ,
ಶ್ರಯಣೀಯೋ ಸ್ವಾರ್ಥಾನಾಂ,
ನತ ಶುಭದ ತ್ವಂ ಹಿ ಸದಾ,
ನತ ಶುಭದಾ ತ್ವಂ ಹಿ ಸದಾ,
ಸ್ಮರಣೀಯೋ ಭಕ್ತಾನಾಂ,
ಸ್ಮರಣೀಯೋ
ಭಕ್ತಾನಾಂ,
ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ.
ಲಬ್ಧವರೋ ಧನುಜೋಯಂ,
ಲಬ್ಧವರೋ ಧನುಜೋಯಂ,
ಬಹುವೇತ್ತ ಪ್ಯಸದಾತ್ಮ,
ಬಹುವೇತ್ತ
ಪ್ಯಸದಾತ್ಮ, ಹರಿವೈರಾತ್ ಹರಿಭಕ್ತಾನ್,
ಹರಿವೈರಾತ್ ಹರಿಭಕ್ತಾನ್,
ಬತ ಸಾಧು
ಬತ ಸಾಧೂನ್ ಪೀಡಯತಿ, ಬತ ಸಾಧೂನ್ ಪೀಡಯತಿ. ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ, ಶರಣಂ ಶರಣಂ ಶ್ರೀಹರೇ.
ವೇದೇಶು ದೇವೇಶು,
ವೇದೇಶು ದೇವೇಶು
ವಿಪ್ರೇಷು ತ್ವಯಿ ಗೋಷು
ವಿಪ್ರೇಷು
ತ್ವಯಿ ಗೋಷು ಧೃತವೈರಂ ಬಹುಕ್ರೂರಂ
ಧೃತವೈರಂ ಬಹುಕ್ರೂರಂ
ಜಹಿ ಕನಕ ಕಶಿಪುಮರಂ
ಜಹಿ ಕನಕ ಕಶಿಪುಮರಂ ಶರಣಂ ಶರಣಂ ಶ್ರೀಹರೇ ಶರಣಂ ಶರಣಂ ಶ್ರೀಹರೇ ಶರಣಂ ಶರಣಂ ಶ್ರೀಹರೇ ಶರಣಂ ಶರಣಂ
ತ್ವಂ ಶಿಕ್ಷಾ ವಿಧಿನೈವ ತ್ವಂ ಶಿಕ್ಷಾ
ಶಿಕ್ಷಾ ವಿಧಿನೈವ
ನೂನಮಸಾ ಧೂನ್ ಪಾಸಿ
ನೂನಮಸಾ
ಧೂನ್ ಪಾಸಿ ಅತ ಸಾಧೂನ್ ಪರಿಪಾಸಿ ಅತ ಸಾಧೂನ್
ಅಥ ಸಾಧೂನ್ ಪರಿಭಾಸಿ
sachidananda ಕೃಪಯಾ
sachidananda ಕೃಪಯಾ ಶರಣಂ ಶರಣಂ ಹರೇ ಶರಣಂ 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 ಶ್ರೀಹರೇ ಶರಣಂ ಶರಣಂ.
ಶರಣಂ ಶ್ರೀಹರಿ. ಎಲೈ ಕರಿವರದನೆ, ನೀನು ಬೇಡಿ ಬಂದವರಿಗೆ ಸದಾ ಆಶ್ರಯ ನೀಡ್ತಾ ಇದ್ದೀಯಾ. ಓ ಭಕ್ತ ಶುಭಪ್ರದ, ನೀನು ಭಕ್ತರಿಗೆ ಸದಾ ಸ್ಮರಣೀಯನು. ಈ ರಾಕ್ಷಸನು ವರಗಳನ್ನು ಪಡೆದಿದ್ದಾನೆ. ಇವನು ದೊಡ್ಡ ಜ್ಞಾನಿಯಾದರೂ ದುರಾತ್ಮ. ಹರಿಯ ಮೇಲಿರ್ತಕ್ಕಂಥ ದ್ವೇಷದಿಂದ ಹರಿಭಕ್ತರನ್ನು ಪೀಡಿಸ್ತಾ ಇದ್ದಾನೆ. ಅಯ್ಯೋ, ಇವನು ವೇದಗಳನ್ನು, ದೇವತೆಗಳನ್ನು, ಬ್ರಾಹ್ಮಣರನ್ನು, ನಿನ್ನನ್ನು, ಗೋವುಗಳನ್ನು ದ್ವೇಷಿಸ್ತಾ ಇದ್ದಾನೆ, ಹಾಗೆ ಸಾಧಿಸ್ತಾ ಇದ್ದಾನೆ. ಅಂತಹ ಈ ಹಿರಣ್ಯಕಶಿಪನ್ನು ಶೀಘ್ರವಾಗಿ ಸಂಹರಿಸು. ಓ sachidananda ದಾಯಕನೇ, ನೀನು ಅಸಾಧುಗಳನ್ನು ಶಿಕ್ಷಿಸುವುದರ ಮೂಲಕ ನೀನು ರಕ್ಷಿಸ್ತೀಯ, ಖಂಡಿತ ನನಗೆ ಗೊತ್ತು. ಸಾಧುಗಳನ್ನು ರಕ್ಷಿಸಯ್ಯ ನೀನು, ಅಸಾಧುಗಳನ್ನು ಶಿಕ್ಷಿಸಯ್ಯ. ಹಾಗೆ ಸಾಧುಗಳನ್ನು ಕೃಪೆ ತೋರುವುದರ ಮೂಲಕ ರಕ್ಷಿಸ್ತಾ ಇದ್ದೀಯ ಕಣಯ್ಯ ನೀನು. ಶ್ರೀಹರಿಯು ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಳಿಸ್ತಾನೆ. ಆಯ್ತಪ್ಪ, ನೀವು ಏನು ಯೋಚನೆ ಮಾಡಬೇಡಿ. ಪ್ರಹ್ಲಾದ ಬೆಳೆದಂತೆಲ್ಲ ಆತನ ಹರಿಭಕ್ತಿಯೂ ಬೆಳೆಯುತ್ತಾ ಹೋಗ್ ಹೋಗ್ತಾ ಇತ್ತು. ಐದನೇ ವರ್ಷದ ಚಿಕ್ಕ ವಯಸ್ಸಿನಲ್ಲೇ ಅವನು ಸರ್ವಕಾಲ ಸರ್ವ ಅವಸ್ಥೆಗಳಲ್ಲೂ ಕೂಡ ಶ್ರೀಹರಿಯನ್ನು ಧ್ಯಾನಿಸ್ತಕ್ಕಂಥ ಸ್ಥಿತಿಯನ್ನು ತಲುಪಿಬಿಟ್ಟಿದ್ದ. ಪ್ರಹ್ಲಾದನ ಈ ಸ್ಥಿತಿಯಿಂದ ಹಿರಣ್ಯಕಶಿಪುವಿಗೆ ಸಮಾಧಾನವಿರಲಿಲ್ಲ. ಹೇಗಾದರೂ ಪ್ರಹ್ಲಾದನಲ್ಲಿ ಬದಲಾವಣೆ ತರಬೇಕು ಅಂದ್ಕೊಂಡನು ಅಂದ್ಕೊಳ್ತಾ ಇದ್ದಾನೆ. ಅವನು ಶುಕ್ರಾಚಾರ್ಯನ ಮಕ್ಕಳಾಗಿರ್ತಕ್ಕಂಥ ಚಂಡಾ ಅಮಾರ್ಕರ್ ಇವರಿಬ್ಬರತ್ರ ವಿದ್ಯಾಭ್ಯಾಸಕ್ಕೆ ಕಳಿಸ್ದ. ಪ್ರಹ್ಲಾದನು ಗುರುಗಳು ಹೇಳಿಕೊಟ್ಟಂತೆಯೇ ಓದ್ತಾ ಇದ್ದ. ಆದರೆ ತನ್ನೊಳಗೆ ಮಾಡ್ತಾ ಇರತಕ್ಕಂಥ ಹರಿಧ್ಯಾನವನ್ನು ಬಿಡ್ತಾ ಇರಲಿಲ್ಲ. ಯಾಕಂದರೆ ವಿದ್ಯೆಯನ್ನು ಕಲಿತ. ಕೆಲವು ದಿನಗಳ ನಂತರ ಒಂದು ದಿನ ಹಿರಣ್ಯಕಶಿಪುವಿಗೆ ತನ್ನ ಮಗನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯೋ ತಿಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವನನ್ನು ತನ್ನಲ್ಲಿ ಕರೆಸ್ಕೊಳ್ತಾನೆ. ಏನಯ್ಯ ಕಲ್ತಿದ್ಯಾ ನೀನು, ಹೇಳು ಮಗು ಅಂತ ಕೇಳ್ತಾನೆ. ನೀನು ಗುರುಕುಲಕ್ಕೆ ಹೋದಿಯಲ್ಲ, ಏನಪ್ಪ ಕಲಿತೆ ನೀನು ಅಂತ. ಆಗ ಪ್ರಹ್ಲಾದನು ವೈರಾಗ್ಯವನ್ನೆಲ್ಲ ಪೂರ್ತಿಯಾಗಿ ಉಪದೇಶಿಸಿ ಹರಿಭಕ್ತಿ ಇರುವುದೇ ಉತ್ತಮ ಎಂದು ಹೇಳ್ತಾನೆ. ತತ್ಸಾಧು ಮನ್ಯೇ ಸುರವರ್ಯ ದೇಹಿನಾಂ, ತತ್ಸಾಧು ಮನ್ಯೇ ಸುರವರ್ಯ ದೇಹಿನಾಂ ಸದಾ ಸಮುದ್ವಿಗ್ನಧಿಯ ಮಸದ್ಗ್ರಹಾತ್, ಸದಾ ಸಮುದ್ವಿಗ್ನಧಿಯ ಮಸದ್ಗ್ರಹಾತ್ ಹಿತ್ವಾತ್ಮಪಾತಂ ಗೃಹಮಂದಕೂಪಂ, ಹಿತ್ವಾತ್ಮಪಾತಂ ಗೃಹಮಂದಕೂಪಂ ವನಂಗತೋ ಯದ್ಧರಿ ಮಾಶ್ರಯೇತ್, ವನಂಗತೋ ಯದ್ಧರಿ ಮಾಶ್ರಯೇತ್. ಎಲೈ ರಾಕ್ಷಸನೇ, ಅಸತ್ಯವನ್ನು ಹಿಡ್ಕೊಂಡು ತೂಗಾಡ್ತಾ ಇರತಕ್ಕಂಥ ಸಂಸಾರಿಗಳು ಉದ್ಧಾರವಾಗಬೇಕಾದರೆ ಪತನಕ್ಕೆ ಕಾರಣವಾದ ಕತ್ತಲೆ ತುಂಬಿರ್ತಕ್ಕಂಥ ಬಾವಿಯಂತಿರ್ತಕ್ಕಂಥ ತಮ್ಮ ಮನೆಗಳನ್ನು ತ್ಯಜಿಸಿ ಅಡವಿಗೆ ಹೋಗಿ ಶ್ರೀಹರಿಯನ್ನು ಆಶ್ರಯಿಸುವುದು ಒಳ್ಳೆಯದು ಎಂದು ನಾನು ಭಾವಿಸ್ತೇನೆ ಅಂದ.
ಇದನ್ನು ಕೇಳಿ ಹಿರಣ್ಯಕಶಿಪು ಇದೆಲ್ಲ ಗುರುಗಳ ಬೋಧನೆ ಎಂದೇ ತಿಳ್ಕೊಳ್ತಾನೆ. ಗುರುಗಳ ಮೇಲೆ ಕ್ರೋಧ ಕಾರ್ತಾನೆ. ಅವರು ಹೆದರಿ ನಡ್ಗೋಗ್ತಾರೆ. ಹುಡುಗನನ್ನು ಪುನಃ ಕರ್ಕೊಂಡು ಹೋಗ್ತಾರೆ. ಧರ್ಮಾರ್ಥ ಕಾಮಗಳ ಬಗ್ಗೆ ಇನ್ನೂ ಚೆನ್ನಾಗಿ ಉಪದೇಶ ಮಾಡಿ ಪುನಃ ರಾಜನ ಹತ್ತಿರ ಕರ್ಕೊಂಡು ಬರ್ತಾರೆ. ಪ್ರಹ್ಲಾದನ ಈ ಬಾರಿ ಇನ್ನೂ ಹೆಚ್ಚಾಗಿ ಹರಿಭಕ್ತಿಯನ್ನು ಹೊಗಳಿ ಮಾತಾಡ್ತಾನೆ. ಶ್ರವಣಂ ಕೀರ್ತನಂ ವಿಷ್ಣೋಗೋ ಸ್ಮರಣಂ ಪಾದಸೇವನಂ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ. ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ. ಇತಿ ಪುಂಸಾರ್ಪಿತಾ ವಿಷ್ಣೋ ಭಕ್ತಿಶ್ಚೇತ್ ನವಲಕ್ಷಣ ಕ್ರಿಯತೆ ಭಗವತ್ಯದ್ಧ ತನ್ಮನ್ಯೇ ಧೀತ ಮುತ್ತಮಂ ತನ್ಮನ್ಯೇ ಧೀತಮುತ್ತಮಂ. ಶ್ರವಣ ಕೀರ್ತನಂ ಸ್ಮರಣಂ ಪಾದಸೇವನಂ ಅರ್ಚನೆ ವಂದನೆ ದಾಸ್ಯ ಸಖ್ಯ ಆತ್ಮನಿವೇದನೆ, ಹೀಗೆ ಈ ಒಂಬತ್ತು ವಿಧ ಭಕ್ತಿಯನ್ನು ಭಗವಂತನಾದ ವಿಷ್ಣುವಿನ ಮೇಲೆ ತೋರಿಸ್ತಕ್ಕಂಥದ್ದೇ ಎಲ್ಲ ವಿದ್ಯೆಗಳ ಸಾರವೆಂದು ನಾನು ಭಾವಿಸಿದ್ದೇನೆ.